ಅನ್ನವನ್ನಿಡುವುದು ನನ್ನಿಯನ್ನುಡಿಯುವುದು ತನ್ನಂತೆ ಪರರ ಕಾಂಬಾತಗೆ ಸ್ವರ್ಗವನ್ನು ಬಯಸಿದರದಕ್ಕೆ ಭಿನ್ನ ಆಣವಕ್ಕೂ ಸರ್ವಜ್ಞ. ಅನ್ನ ಹಾಕಿದ ಮನೆ ಕೆಡೋದಿಲ್ಲ ಅಂತ ಮಾತು. ಹಂಗೂ ಕೆಟ್ಟಾಗವಲ್ಲ ಸ್ವಾಮಿ ಅಂತ ಕೆಲವರು ಹೇಳಿದ್ರೆ, ಹಾಕುವಾಗ ಏನೋ ವಂಚನೆ ಆಗದೆ, ನಿನಗೆ ಗೊತ್ತಿಲ್ಲ ಸುಮ್ಮನಿರು ಅಂತ. ಹಾಕುವಾಗ ವಂಚನೆ ಆಗಿರ್ತದೆ, ಅನ್ನ ಸುಮ್ಮನೆ ಹಾಕ್ತಾರ? ಕೆಲವ್ರು ನೋಡಿ ಊಟಕ್ಕೆ ಕರೀತಾರೆ. ಮೊನ್ನೆ ನನ್ನ ಯಾರೋ ಊಟಕ್ಕೆ ಕರೆದಿದ್ರು, ಇಲ್ಲೇ ಉಕ್ಕಳದ ಮಾರಮ್ಮನ ದೇವಸ್ಥಾನ ನಮ್ಮ ಪಾಂಡವಪುರದ ಹತ್ರ. ಮಧ್ಯಾಹ್ನ 2 ಗಂಟೆಗೆ ಹೋದೆ, ಒಳ್ಳೆ ಅಡುಗೆ ಮಾಡ್ಸವ್ರೆ, ಸಾವಿರಾರು ಜನ ಸೇರವ್ರೆ, ಸಾಮಿಯಾನ ಹಾಕವ್ರೆ, ದೇವಿ ದರ್ಶನ ಮಾಡಿ ಊಟಕ್ಕೆ ಅಂತ ಹೋದ್ರೆ ಎಲ್ಲ ಕಡೆ ಸುತ್ತ ಸೈಡ್ ವಾಲ್ ಕಟ್ಟು ಒಂದೇ ಒಂದ್ ಕಡೆ ಸ್ವಲ್ಪ ಓಪನ್ ಮಾಡ್ಕೊಂಡವ್ರೆ ಜಾಗ. ಬಾಕ್ಲಲ್ಲಿ ಇಬ್ರು ರೀಪರ್ ಪಟ್ಟಿ ಹಿಡ್ಕೊಂಡು ಸರಿಯಾಗಿ ದಾಂಡಗರು ನಿಂತವ್ರೆ. ನನಗೆ ಭಯ, ಊಟಕ್ಕೆ ಅಂತ ಕರೆದು ಯಾಕೋ ಒಡಿಕ್ ನಿಂತವ್ರಲ್ಲಪ್ಪ ಇವರು ಅಂತ. ದಾಸರೇ ನಿಮ್ಗೆಲ್ಲ ಕಂಬನ್ನಿ, ನಿಮ್ಗೆಲ್ಲ ಕಂಬನ್ನಿ, ಯಾಕೆ ಅಂದೆ. ಮತ್ತೆ ಬೇರೆ ನುಗ್ಬಿಡ್ತಾರಲ್ಲ ಅವ್ರಿಗೆಲ್ಲ ಹೊಡಿಕೆ ಅಂತ. ಅಲ್ಲ ಕಣಯ್ಯ, ಉಕ್ಕಡದ ಮಾರಮ್ಮನಿಗೆ ಹರಕೆ ಕಟ್ಟಿ ನಿನ್ ಸನ್ನಿಧಾನದಲ್ಲಿ ಅನ್ನ ಹಾಕ್ತೀನಿ ಅಂತ ಊರಿಂದ ಬಂದು ಇಷ್ಟು ಅಡುಗೆ ಮಾಡಿ ನೀನು ರೀಪರ್ ಪಟ್ಟಿ ಹಿಡ್ಕೊಂಡು ನಿಂತಿದ್ಯಲ್ಲ ಹೊಡಿತೀನಿ ಅಂತ. ನೀನೇನು ಹರಕೆ ಕಟ್ಬಿಟ್ಟು ಅನ್ನದಾನ ಮಾಡೋಕ್ ಬಂದೆ, ಆ ತಾಯಿ ಉಕ್ಕಡದ ಮಾರಮ್ಮ ನಿನ್ ಮನೆ ಅನ್ನ ತಿನ್ನೋಕೆ ಅದು ಯಾವ ರೂಪದಲ್ಲಿ ಬಂದು ನಿಂತಿದ್ಲೋ ಏನೋ. ಅವಳೇನು ಕಿರೀಟ ಹಾಕೊಂಡು ತ್ರಿಶೂಲ ಹಿಡ್ಕೊಂಡು ದೇವತೆ ಬಂದಂಗ ಬತ್ತಾಳೆ, ಅಥವಾ ರೇಷ್ಮೆ ಸೀರೆ ಉಟ್ಕೊಂಡು ನಾಲ್ಕೆಳೆ ಮಾಂಗಲ್ಯ ಚೈನ್ ಹಾಕೊಂಡು ಮೊಬೈಲ್ ಹಿಡ್ಕೊಂಡ ಬತ್ತಾಳೆ? ನಿನ್ ಪರೀಕ್ಷೆ ಮಾಡಬೇಕು ಅಂತ ಕೊಳೆ ಬಟ್ಟೆಲೆ ಬಂದಿದ್ಲಪ್ಪ, ಅವಳನ್ನೇ ಹೊಡೆದು ಓಡಿಸ್ಬಿಟ್ಟು ನೀನೆಂತದ್ದು ಅನ್ನದಾನ ಮಾಡೋದಿಲ್ಲಿ? ಶಕ್ತಿ ಇದ್ರೆ 100 ಜನಕ್ಕೆ ಹೆಚ್ಚಾಗಿ ಅನ್ನ ಮಾಡಿ ಸಾಕು, ಆಗದ್ರೆ ನಿಮ್ಮ ಮನೆ ತಾವು ಮಾಡ್ಕೊಂಡ್ ತೆಪ್ಪಗಿದ್ಬಿಡು ಅಂತ. ಅನ್ನ ಕೇಳಿ ಬಂದವ್ರಿಗೆ ಹೊಡಿತೀನಿ ಅನ್ನೋದೆಲ್ಲ ಅದರಂಥ ದುಷ್ಟತನ ಮತ್ತೊಂದೆಲ್ಲ ಪ್ರಪಂಚದಲ್ಲಿ. ಆದ್ರೆ ಮಾಡುವ ಶಕ್ತಿ ಕೊಟ್ಟಾಗ ಮಾಡುವ. ಹರಕೆಗೆ 12 ವರ್ಷ ಅಂತ ಗಾದೆ ಇದೆ, ನಿಧಾನ ತೀರಿಸಿದ್ರಾಯ್ತು. ಆ ಊಟ ಹಾಕುವಾಗೂ ಅವರೇ ಬರಬೇಕು, ಇವರೇ ಬರಬೇಕು, ನಮ್ಮವರೇ ಊಟ ಮಾಡಬೇಕು. ಸ್ವಾರ್ಥದ ಅನ್ನದಾನ ಮಾಡ್ಬಿಟ್ಟು ನಾವು ಅನ್ನ ಹಾಕ್ತೋ ದೇವ್ರ ಯಾಕೆ ಹಿಂಗೆ ಮಾಡ್ದ ಅಂದ್ರೆ, ನಿನ್ನ ಮನಸ್ಸು ನನಗೆ ಗೊತ್ತಾ, ನಿನ್ನ ಮನಸ್ಸು ಭಗವಂತನಿಗೆ ಗೊತ್ತು. ಅದಕ್ಕೆ ಅನ್ನವನ್ನು ಹಾಕುವಾಗ ನಿರ್ವಂಚನೆಯಿಂದ ಹಾಕ್ಬೇಕು. ಇವ್ರು ಕುಳಿತಿರೋರು ನಮ್ಮವರ ಅಥವಾ ಬೇರೆಯವರ ಅಥವಾ ನಾವು ಕರೀದೇ ಬಂದವರ, ಇವೆಲ್ಲ ಯೋಚಿಸಿ ಮಾಡುವಂಥ ಅನ್ನದಾನ ಖಂಡಿತ ಅದು ನಿನ್ನ ತೃಪ್ತಿಗೆ ಆಗ್ತದೆ ಹೊರತು ಭಗವಂತನ ತೃಪ್ತಿಗೆ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಆದ್ರಿಂದ ಅನ್ನದಾನಮಿದಂ ಪುಣ್ಯಂ, ಆ ಅನ್ನದಾನದ ಪುಣ್ಯವೇ ನಮ್ಮೆಲ್ಲರಿಗೂ ಕೂಡ ಸದಾ ನೆಮ್ಮದಿ ಸಂತೋಷವನ್ನು ನೀಡ್ತಕ್ಕಂಥ ಮಾರ್ಗವಾಗ್ಲಿಕ್ಕೆ ಸಾಧ್ಯ.